ಭಾಗಾಕಾರ ವಿಧಾನದಿಂದ ದಶಮಾಂಶ ಸಂಖ್ಯೆಗಳ ವರ್ಗಮೂಲವನ್ನು ಕಂಡುಹಿಡಿಯುವುದು ಹೇಗೆ ಅಂತ ನೋಡುವ. ಈಗ ನಲವತ್ತೈದು ಬಿಂದು ಐದು ಆರು ಎರಡು ಐದರ ವರ್ಗಮೂಲವನ್ನು ಕಂಡುಹಿಡಬೇಕು. ಮೊದಲಿಗೆ ಭಾಗಾಕಾರ ವಿಧಾನದಿಂದ ಕಂಡುಹಿಡಬೇಕು. ಇಲ್ಲಿ ಬರ್ಕೊಳ್ಳಿ, ನಲವತ್ತೈದು ಬಿಂದು ಐದು ಆರು ಎರಡು ಐದು. ಈಗ ಇದನ್ನು ಬಿಂದು ಆದಮೇಲೆ ಇರುವಂಥ ಸಂಖ್ಯೆಗಳನ್ನು ಈ ಕಡೆಗೆ ಜೋಡಿಯಾಗಿ ಮಾಡಿಕೊಳ್ಬೇಕು. ಬಿಂದು ಇಂದ ಈ ಕಡೆ ಇರುವ ಸಂಖ್ಯೆಗಳನ್ನು ಈ ಕಡೆ ಜೋಡಿಯಾಗಿ ಮಾಡಿಕೊಳ್ಬೇಕು. ಅಂದರೆ ಇಲ್ಲಿ ಬಿಂದು ಆದಮೇಲೆ ಇರುವಂಥದ್ದನ್ನು ಈ ಕಡೆ ಎರಡೆರಡು ಜೋಡಿಯಾಗಿ ಮಾಡಿಕೊಳ್ಳಿ. ಅಂದರೆ ಈ ಕಡೆ ಬಿಂದು ಆದಮೇಲೆ ಇರುವಂಥದ್ದನ್ನು ಈ ಕಡೆಗೆ ಎರಡೆರಡು ಜೋಡಿಗಳಾಗಿ ಮಾಡಿಕೊಂಡಿದ್ದೇನೆ. ಮೊದಲನೇ ಸ್ಟೆಪ್ಪು. ನಂತರ ಮೊದಲಿಗೆ ಭಾಗಿಸುವಾಗ ವರ್ಗ ಸಂಖ್ಯೆಗಳಿಂದಲೇ ಭಾಗಿಸಬೇಕು. ಅಂದರೆ ಈಗ ನಲವತ್ತೈದನ್ನು ಈಗ ಆರು ಇಂಟು ಆರು ಮಾಡಿದಾಗ ಮೂವತ್ತಾರು ಬರ್ತದೆ. ಏಳು ಇಂಟು ಏಳು ಮಾಡಿದಾಗ ನಲವತ್ತೊಂಬತ್ತು ಬರ್ತದೆ. ನಲವತ್ತೊಂಬತ್ತು ಜಾಸ್ತಿ ಆಗ್ತದೆ. ಇಲ್ಲಿ ಎಷ್ಟಿದೆ? ನಲವತ್ತೈದು. ಆಗ ಸಿಕ್ಸ್ ಸ್ಕ್ವೇರ್ ಅಂದರೆ ಸಿಕ್ಸ್ ಇಂಟು ಆರು ಇಂಟು ಆರು ಅಂದರೆ ಮೂವತ್ತ ಆರು ಮೈನಸ್ ಹದಿನೈದರಿಂದ ಆರು ಕಳೆದಾಗ ಎಷ್ಟಾಯಿತು? ಒಂಬತ್ತು. ನಂತರ ಏನು ಮಾಡ್ತೀರಾ? ಕೆಳಗೆ ಸಂಖ್ಯೆಗಳನ್ನು ಇಳಿಸ್ಕೊಳ್ಬೇಕು. ಕೆಳಗೆ ಇಲ್ಲಿ ಜೋಡಿಯಾಗಿ ಇಳಿಸ್ಕೊಳ್ಬೇಕು. ಫೈವ್ ಸಿಕ್ಸ್. ಇಲ್ಲಿ ಏನಿದೆ? ಬಿಂದಿದೆ. ಇಲ್ಲಿ ಕೂಡ ಬಿಂದು ಹಾಕ್ಕೊಳ್ಳಿ. ನಂತರದ ಸ್ಟೆಪ್ಪು, ಇಲ್ಲಿ ಏನಿದೆ? ಸಿಕ್ಸ್ ಇದೆಯಲ್ಲ, ಆ ಸಿಕ್ಸನ್ನು ಇಲ್ಲಿ ಪ್ಲಸ್ ಸಿಕ್ಸ್ ಅಂತ ಬರ್ಕೊಳ್ಬೇಕು. ಸಿಕ್ಸ್ ಪ್ಲಸ್ ಸಿಕ್ಸ್ ಏನಾಯಿತು? ಟ್ವೆಲ್. ಈಗ ಇಲ್ಲೊಂದು ಸಂಖ್ಯೆ ಬರಬೇಕು, ಇಲ್ಲೊಂದು ಸಂಖ್ಯೆ ಬರಬೇಕು. ಇಲ್ಲಿಂದ ಇಲ್ಲಿಗೆ ಈ ಮೂರು ಸಂಖ್ಯೆಗಳಿಗೆ ಗುಣಿಸಿದಾಗ ನೈನ್ ಫಿಫ್ಟಿ ಸಿಕ್ಸ್ ಬರಬೇಕು. ಅದು ಇಲ್ಲಿ ಮಾಡ್ಕೊಳ್ಬೇಕು ಎಷ್ಟರಲ್ಲಿ ಬರ್ತದೆ ಅಂತ. ಈಗ ಎಲ್ಲಾದರೂ ಇಲ್ಲಿ ಫೈ ಹಾಕಿದರೆ ಒನ್ ಟ್ವೆಂಟಿ ಫೈ, ಇಲ್ಲಿ ಕೂಡ ಫೈ ಹಾಕಿದಾಗ ಎಷ್ಟು ಬರ್ತದೆ? One twenty five into five ಏನಾಯಿತು? Six twenty five. ಆದರೆ ಇಲ್ಲಿ ಎಷ್ಟಿದೆ? ನೈನ್ ಫಿಫ್ಟಿ ಸಿಕ್ಸ್. ಇದು ತುಂಬ ಕಡಿಮೆ ಆಯಿತು. ಈಗ one twenty five into six ಮಾಡಿ ಎಷ್ಟು ಬರ್ತದೆ ನೋಡಿ. Sorry, one twenty six into six ಮಾಡಿ. Six into six thirty six, three carry. Six into two twelve plus three fifteen, one carry. Six into one six plus one carry ಇದೆಯಲ್ಲ ಅದು ಸೆವೆನ್. ಏನಾಯಿತು? ಸೆವೆನ್ ಫಿಫ್ಟಿ ಸಿಕ್ಸ್ ಆಯಿತು. ಇಲ್ಲಿ ಎಷ್ಟಿದೆ? ನೈನ್ ಫಿಫ್ಟಿ ಸಿಕ್ಸ್ ಇದೆ. ಇದು ಇನ್ನೂ ಕಮ್ಮಿ ಆಯಿತು. One twenty seven into seven ಮಾಡಿ. Seven into seven forty nine, four carry. Seven into two fourteen, fourteen plus four eighteen, one carry. Seven into one seven plus one eight, eight eighty nine ಆಯಿತು. ಇಲ್ಲಿ ನೈನ್ ಫಿಫ್ಟಿ ಸಿಕ್ಸ್ ಇದೆ.
ಆಗ one twenty eight into eight ಮಾಡಿ ನೋಡಿ ಎಷ್ಟು ಬರ್ತದೆ ಅಂತ.
ಎಷ್ಟಾಯಿತು? ತೌಸಂಡ್ ಟ್ವೆಂಟಿ ಫೋರ್ ಇದೆ. ಇದು ಜಾಸ್ತಿ ಆಗ್ತದೆ, ಆದರೆ ನಮ್ಮೊಟ್ಟಿಗಿರೋದು ನೈನ್ ಫಿಫ್ಟಿ ಸಿಕ್ಸ್. ಹಾಗೇನು one twenty seven into seven ಮಾಡ, ಅಂದರೆ ಇಲ್ಲಿ ಸೆವೆನ್ ಹಾಕಿ ನಂತರ ಇಲ್ಲಿ ಸೆವೆನ್ ಆಗ ಮಾಡಿ. ಸೆವೆನ್ ಇಂಟು ಸೆವೆನ್ ಮಾಡಿದಾಗ ಫಾರ್ಟಿ ನೈನ್, ಅಂದರೆ ಇಲ್ಲಿ ಬರೆದಿದ್ದಾನಲ್ಲ eight eight nine, answer eight eight nine. Minus ಮಾಡಿದಾಗ ಈ ಕಡೆ ಕೊಡಿ, ಹದಿನಾರರಿಂದ ಒಂಬತ್ತು ಕಳೆದಾಗ ಸೆವೆನ್, ಇಲ್ಲಿ ಎಷ್ಟಿದೆ ಫೋರ್, ಫೋರ್ಟೀನಿಂದ ಈ ಕಡೆ ಕೊಡಿ, ಫೋರ್ಟೀನಿಂದ ಏಯ್ಟ್ ಕಳೆದಾಗ ಸಿಕ್ಸ್. ನಂತರ ಏನು ಮಾಡ್ತೀರಾ, ಕೆಳಗೆ ಸಂಖ್ಯೆಗಳನ್ನು ಇಳಿಸ್ಕೊಳ್ಬೇಕು. ಇಲ್ಲಿ ಜೋಡಿಯಾಗಿದೆ, ಜೋಡಿಯಾಗಿ ಕೆಳಗೆ ಇಳಿಸ್ಕೊಳ್ಳಿ. ನಂತರದ ಸ್ಟೆಪ್ ಏನು, ಇಲ್ಲಿ ಸೆವೆನ್ ಬರೆದಾಗ ಇಲ್ಲಿ ಪ್ಲಸ್ ಸೆವೆನ್ ಮಾಡ್ಕೊಳ್ಬೇಕು. One twenty seven plus seven ಏನಾಯಿತು, ಒನ್ ತರ್ಟಿ ಫೋರ್.
ಈಗ ಇಲ್ಲೊಂದು ಸಂಖ್ಯೆ ಬರಬೇಕು, ಮೇಲೊಂದು ಸಂಖ್ಯೆ ಬರಬೇಕು. ಇಲ್ಲಿಂದ ನಾಲ್ಕು ಡಿಜಿಟಿಗೆ ಗುಣಿಸಿದಾಗ ನಮಗೆ ಆರು ಸಾವಿರದ ಏಳ್ನೂರ ಇಪ್ಪತ್ತೈದು ಆನ್ಸರ್ ಬರಬೇಕು. ಈಗ ಇಲ್ಲಿ ನಾವು ಐದು ಹಾಕಿ, ಮೇಲೆ ಕೂಡ ಐದು ಹಾಕಿ. ಈಗ ಐದರಿಂದ ಸಾವಿರದ ಮುನ್ನೂರ ನಲವತ್ತೈದನ್ನು ಗುಣಿಸಿ. ಮೊದಲಿಗೆ ಐದು ಇಂಟು ಐದು ಎಷ್ಟಾಯಿತು? ಇಪ್ಪತ್ತೈದು. ಇಪ್ಪತ್ತೈದರಲ್ಲಿ ಐದು ಬರ್ಕೊಂಡಿದ್ದಾನೆ, ಎರಡು ಕ್ಯಾರಿ. ಐದು ಗುಣಿಸು ನಾಲ್ಕು ಇಪ್ಪತ್ತು ಕೂಡಿಸು ಕ್ಯಾರಿ ಇದೆಯಲ್ಲ ಎರಡು, ಅದು ಇಪ್ಪತ್ತ ಎರಡು, ಎರಡು ಬರ್ಕೊಂಡಿದ್ದಾನೆ, ಎರಡು ಕ್ಯಾರಿ. ಐದು ಗುಣಿಸು ಮೂರು ಹದಿನೈದು, ಹದಿನೈದು ಕೂಡಿಸು ಎರಡು ಹದಿನೇಳು, ಏಳು ಬರ್ಕೊಂಡಿದ್ದಾನೆ, ಒಂದು ಕ್ಯಾರಿ. ಐದು ಗುಣಿಸು ಒಂದು ಐದು, ಕೂಡಿಸು ಒಂದು ಆರು. ಉತ್ತರ ಆರು ಸಾವಿರದ ಏಳ್ನೂರ ಇಪ್ಪತ್ತು ಕರೆಕ್ಟ್ ಬಂದಿದೆ. ಈಗ ಶೇಷ ಸೊನ್ನೆ. ನಲವತ್ತೈದು ಬಿಂದು ಐದು ಆರು ಎರಡು ಐದರ ವರ್ಗಮೂಲ ಎಷ್ಟು ಬಂತು ಈಗ? ಆರು ಬಿಂದು ಏಳು ಐದು.